Hello, welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಕಿಚ್ಚನ ಪಂಚಾಯ್ತಿ. ಹೌದು, ಬಿಗ್ ಬಾಸ್ ನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಇಲ್ಲಿ ಕಿಚ್ಚನ ಪಂಚಾಯ್ತಿಯಲ್ಲಿ ಯಾವೆಲ್ಲ ವಿಷಯದ ಬಗ್ಗೆ ವಿಚಾರಣೆ ನಡೆಯುತ್ತೆ ಅನ್ನೋದನ್ನ ಇಲ್ಲ ಹಿಂಟ್ ಮುಖಾಂತರ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಮೊದಲನೇದಾಗಿ ಕಿಚ್ಚ ಸುದೀಪ್ ಅವರು ಹೇಳೋ ಮೊದಲನೇ ಮಾತು ಏನಂದ್ರೆ, ಬದುಕು ಅನ್ನೋದು ನಿರ್ಧಾರಗಳ ಮೇಲೆ ನಿಲ್ಲುವಂಥದ್ದು. ಹೌದು, ಕಿಚ್ಚ ಸುದೀಪ್ ಅವರು ಹೇಳಿರೋದು ಕರೆಕ್ಟೇ. ಜೀವನದಲ್ಲಿ ನಿರ್ಧಾರಗಳನ್ನ ತೆಗೆದುಕೊಳ್ಳೋದೇ ಒಂದು ದೊಡ್ಡ ಮುಖ್ಯ ಘಟ್ಟ ಅಂತಾನೆ ಹೇಳ್ಬೋದು. ಸೊ ಪ್ರತಿ ಒಬ್ಬ ವ್ಯಕ್ತಿಯು ಕೂಡ ಆ ಜೀವನದಲ್ಲಿ ಅವನ ಜೀವನ ಸೊ ನಿರ್ಧಾರಗಳ ಮೇಲೆ ನಿಂತಿರುತ್ತೆ ಅಂತ ಹೇಳ್ಬೋದು. ಸೊ ಇದಾದ್ಮೇಲೆ ಮತ್ತೆ ಹೇಳ್ತಾರೆ, ಒಂದು ನಿರ್ಧಾರ ಒಬ್ರನ್ನ ಕ್ಯಾಪ್ಟನ್ ಮಾಡುತ್ತೆ ಅಂತ. ಹೌದು, ಇದು ಬಿಗ್ ಬಾಸ್ ಮನೆಗೆ ಸಂಬಂಧಪಟ್ಟಂತೆ ಯಾರ ಬಗ್ಗೆ ಹೇಳ್ತಿದ್ದಾರೆ ಅಂದ್ರೆ ಚೈತ್ರ ಬಗ್ಗೆ ಹೇಳ್ತಾ ಇರೋದು. ಚೈತ್ರ ಅವರು ಇಲ್ಲಿ ಸ್ವಾಪ್ ಆಗ್ತಾರೆ. ಸೊ ಯಾರು ನಮ್ಮ ಸ್ಪಂದನ ಅವರ ಪರವಾಗಿ ಆಟ ಆಡಿ ಸ್ಪಂದನ ಅವರು ಮನೆಯ ಕ್ಯಾಪ್ಟನ್ ಆಗಿರ್ತಾರೆ. ಸೊ ಅವರನ್ನ ನೀವು ಬಿಟ್ಕೊಟ್ರಿ ಅಲ್ವಾ ನಿಮ್ಮ ಕ್ಯಾಪ್ಟನ್ಸಿಯನ್ನ, ಅವರನ್ನ ಕ್ಯಾಪ್ಟನ್ ಮಾಡಿದ್ರಿ. ಅದರ ಬದಲಾಗಿ ಸ್ಪಂದನ ಅವರನ್ನ ಬಿಡಿಸಿ ನೀವು ಕ್ಯಾಪ್ಟನ್ ಆಗ್ಬಹುದಾ ಅಂತ ಹೇಳಿ ವಿಲನ್ ಕೇಳಿದಾಗ, ಹಾ ನಾನು ಆಗ್ತೀನಿ, ಆ ಕೆಲವೊಂದು ಆ ನಿರ್ಧಾರಗಳನ್ನ ಅಥವಾ ಮನೆಯಲ್ಲಿ ಇದ್ದಾಗ ಸ್ವಾರ್ಥಿ ಆಗೋದು ತಪ್ಪಲ್ಲ ಅಂತ ಹೇಳಿ ಚೈತ್ರ ಅವರು ಸೊ ಮನೆಯ ಕ್ಯಾಪ್ಟನ್ ನಾನೇ ಆಗ್ತೀನಿ, ಸ್ಪಂದನ ಅವ್ರನ್ನ ಬಿಡಿಸಿ ಅಂತ ಹೇಳಿ ಸೊ ಮನೆಯ ಕ್ಯಾಪ್ಟನ್ ಚೈತ್ರ ಅವರು ಆಗ್ತಾರೆ. ಇದಾದ ಮೇಲೆ ಇನ್ನೊಂದು ನಿರ್ಧಾರ ಒಬ್ರನ್ನ ಅಳಿಸೋದಕ್ಕೆ ಕಾರಣ ಆಗುತ್ತೆ ಅನ್ನೋದನ್ನು ಕೂಡ ಕಿಚ್ಚ ಬಾಸ್ ಹೇಳ್ತಾರೆ. ಇಲ್ಲಿ ಅಳಿಸೋ ವಿಷಯ ಯಾಕೆ ಬಂತು ಅಂದ್ರೆ, ಅದು ಗಿಲ್ಲಿ ಅವರಿಗೆ ಒಂದು ಸೀಕ್ರೆಟ್ ಟಾಸ್ಕ್ ಅನ್ನ ಕೊಟ್ಟಿರ್ತಾರೆ. ಸೊ ಕಾವ್ಯ ಅವರನ್ನ ನೀವೇನಾದ್ರೂ ಅಳ್ಸಿದ್ರೆ ನೀವು ನೇರವಾಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ನಾಮಿನೇಟ್ ಆಗ್ತೀರಾ ಅಂತ ಹೇಳಿ ವಿಲನ್ ಹೇಳಿರ್ತಾರೆ. ಇದು ಅಶ್ವಿನಿ ಅವ್ರಿಗೂ ಗೊತ್ತಿರುತ್ತೆ, ಇಬ್ರಿಗೂ ಸೇರಿ ಇಲ್ಲಿ ಒಂದು ಸೀಕ್ರೆಟ್ ಟಾಸ್ಕ್ ಅನ್ನ ಕೊಟ್ಟಿರ್ತಾರೆ. ಸೊ ಯಾವತ್ತೂ ಕಾವ್ಯ ಅವರಿಗೆ ಒರಟಾಗಿ ಮಾತಾಡದೆ ಇರೋ ಗಿಲ್ಲಿ ಸೊ ಏನೆಲ್ಲ ಮಾತಾಡಿ ಅವರನ್ನ ಅಳಿಸ್ಬೇಕಾಗಿ ಬರುತ್ತೆ. ಇದಕ್ಕೆ ಸ್ಟಾರ್ಟಿಂಗ್ ಅಲ್ಲಿ ಒಪ್ಪೋದಿಲ್ಲ ಗಿಲ್ಲಿ ಅವರು, ತುಂಬಾ ಕಷ್ಟಪಟ್ಟೆನೆ ಕೊನೆಯಲ್ಲಿ ಒಪ್ಕೊಂತಾರೆ. ಅಷ್ಟೇ ಅಲ್ಲದೆ ಕಾವ್ಯ ಅವ್ರನ್ನ ಅಳಿಸ್ತಾರೆ ಕೂಡ. ಅಳಿಸಿದಾದ್ಮೇಲೆ ಅವರಿಗಿಂತ ಹೆಚ್ಚಾಗಿ ತಾವೇ ನೋವು ಪಡ್ತಾರೆ, ಗಿಲ್ಲಿ ಅವರೇ ನೋವು ಪಡ್ತಾರೆ. ಇದಾದ್ಮೇಲೆ ಮತ್ತೆ ಮುಂದೆ ಹೋಗ್ತಾ ಸರಿಯಾದ ನಿರ್ಧಾರ ಯಾವುದು, ಸರಿ ಇಲ್ಲದ ನಿರ್ಧಾರ ಯಾವುದು ಅಂತ ಹೇಳಿ ಮತ್ತೆ ಕಿಚ್ಚ ಅವರು ಹೇಳ್ತಾರೆ. ಅಂದ್ರೆ ಈ ಮನೆಯಲ್ಲಿ ಇವ್ರು ತಗೊಂಡಂತಹ ನಿರ್ಧಾರಗಳೇನಿದೆ, ವಿಲನ್ ಮಾತಿಗೆಲ್ಲ ಒಪ್ಪಿದ್ರು ಅಲ್ವಾ ಬಿಗ್ ಬಾಸ್ ಮನೆಯಲ್ಲಿರಂತಹ ಕಂಟೆಸ್ಟೆಂಟ್ಗಳು. ಸೊ ವಿಲನ್ ಕೊಟ್ಟಂತಹ ನಿರ್ಧಾರಗಳು ಸರಿನಾ, ಇವರು ತಗೊಂಡಂತಹ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ತಗೊಂಡಂತಹ ನಿರ್ಧಾರಗಳು ಸರಿನಾ?
ಅನ್ನೋದನ್ನ ತಿಳಿಸೋದಕ್ಕೋಸ್ಕರ ಸೊ ಈ ಒಂದು ಕಿಚ್ಚನ ಪಂಚಾಯತಿ ಇರುತ್ತೆ ಇವತ್ತು. ಅದಷ್ಟೇ ಅದಷ್ಟೇ ಅಲ್ಲದೆ ರಾಶಿಕಾ ಅವ್ರನ್ನ ವಿಲನ್ ಕೇಳ್ತಾರೆ, ಈ ಮನೆಯಲ್ಲಿ ಇವತ್ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಯಾರು ಇಬ್ರನ್ನ ಹೊರಗಡೆ ಇಡ್ತೀರಾ ಅಂತ ರಾಶಿಕಾ ಅವರನ್ನ ಕೇಳಿದಾಗ ಧನುಷ್ ಮತ್ತೆ ರಘು ಅವರ ಹೆಸರನ್ನ ರಾಶಿಕಾ ಅವರು ತಗೋತಾರೆ. ಸೊ ಇದು ರೈಟ್ ಅಂತ ಅನಿಸ್ತು. ಯಾಕೊತ್ತಾ, ಇವರಿಬ್ರು ಆಲ್ರೆಡಿ ಅವ್ರ ರೀಸನ್ ಕೊಟ್ಟಿದ್ರು ರಾಶಿಕಾ ಅವರು, ಏನು ಅಂದ್ರೆ ಇವರಿಬ್ರು ಆಲ್ರೆಡಿ ಕ್ಯಾಪ್ಟನ್ ಆಗಿದ್ದಾರೆ, ಹಾಗಾಗಿ ಅವರಿಬ್ರನ್ನ ಹೊರಗಡೆ ಇಡ್ತಾ ಇದ್ದೀನಿ ಅಂತ ಕೊಟ್ಟಿರುವಂತ ರೀಸನ್ ಕರೆಕ್ಟು. ಅವರಿಬ್ರು ಆಲ್ರೆಡಿ ಆಗಿದ್ದಾರೆ, ಹಾಗಾಗಿ ಅವರಿಬ್ರನ್ನ ಅಂದ್ರೆ ಆಗದೆ ಇರೋರ್ನ ಇಟ್ರೆ ಈಗ ತೊಂದ್ರೆ ಆಗತ್ತೆ, ಆಗಿರೋರಲ್ವಾ, ಹಾಗಾಗಿ ಆಚೆ ಇಡ್ತೀನಿ ಅಂತ ರಾಶಿಕಾ ಅವ್ರು ಹೇಳಿದಾಗ ಸೊ ಓಕೆ ಅಂತಾರೆ ವಿಲನ್ ಅವರು. ಆಚೆ ಬಂದಾಗ, ಆಕ್ಟಿವಿಟಿ ಏರಿಯಾದಿಂದ ಆಚೆ ಬಂದಾಗ ಧನುಷ್ ಅವ್ರು ಹೇಳ್ತಾರೆ, ನಾನು ಒಂದಲ್ಲ ಹತ್ತು ಸಲ ಕ್ಯಾಪ್ಟನ್ ಆದ್ರೂ ಅದು ನನ್ನ ಯೋಗ್ಯತೆ, ಸೊ ಅದರಿಂದ ಹೊರಗಿಡುವಂತಹ ಅವಶ್ಯಕತೆ ಇರ್ಲಿಲ್ಲ ರಾಶಿ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಇವ್ರ ಪಾಯಿಂಟ್ ರೈಟೇ, ಯೋಗ್ಯತೆ ಇರೋರು ಒಂದಲ್ಲ ಹತ್ತು ಸಲನಾದ್ರೂ ಆಗ್ಬೋದು, ಆದ್ರೆ ರಾಶಿಕಾ ನಿರ್ಧಾರನು ಇಲ್ಲಿ ರೈಟ್ ಅನ್ಸುತ್ತೆ. ಸೊ ಆಗಿರೋರೇ ಆದ್ರೆ ಆಗದೆ ಇರೋರು ಆಗ್ಲಿ ಅನ್ನೋದು ಅವರ ಇಂಟೆನ್ಷನ್. ಇದೆಲ್ಲದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಈ ಒಂದು ದಿನ ಮಾತಾಡ್ತಾರೆ ಈ ವೀಕೆಂಡ್ ಅಲ್ಲಿ, ಈ ಇವತ್ತಿನ ದಿನ. ಕಾದ್ ನೋಡೋಣ ಯಾರ ನಿರ್ಧಾರ ಸರಿ, ಯಾರ ನಿರ್ಧಾರ ತಪ್ಪು ಅಂತ. ಮತ್ತೆ ಹೊಸ ಅಪ್ಡೇಟ್ ಅಲ್ಲಿ ನಾನ್ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.